ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ದೀಪಾವಳಿ ಸ್ಪೆಷಲ್ ಕಜ್ಜಾಯನ ಮಾಡ್ತಾಯಿದ್ದೀನಿ. ತುಂಬ ಕಡಿಮೆ ಸಮಯದಲ್ಲಿ ಮಾಡ್ತಾ ಇರೋದು. ಇವಾಗ ಕಜ್ಜಾಯ ಮಾಡಬೇಕಂದ್ರೆ ಎರಡರಿಂದ ಮೂರು ದಿನ ಬೇಕಾಗುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಕಜ್ಜಾಯನ ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲದಾಗಿ ನೋಡಿ, ನಾನು ಒಂದು ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ತುಂಬಾ ಈಸಿ ಇದೆ ಮಾಡೋದು ಮಾತ್ರ, ಟೇಸ್ಟು ಸಹ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಇವಾಗ ನೋಡಿ, ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಈ ರೀತಿ ಹಾಕೋಬೇಕು, ಒಮ್ಮೆ ಹಾಕೋಬಾರ್ದು. ನಾನು ತೋರಿಸ್ತೀನಿ ನೋಡಿ, ಆ ರೀತಿ ಹಾಕ್ಕೊಳ್ಳಿ. ಇದು ತುಂಬ ಡ್ರೈ ಆಗಿರಬೇಕು ಅಷ್ಟೇ, ಸ್ವಲ್ಪ ಹಸಿ ಹಸಿ ಆಗಿರಬೇಕಷ್ಟೇ, ತುಂಬಾ ನೀರನ್ನು ಹಾಕೋಬಾರ್ದು. ನಾನು ಇವಾಗ ತೋರಿಸ್ತೀನಿ, ಆ ರೀತಿ ಹಾಕ್ಕೊಳ್ಳಿ. ಕಜ್ಜಾಯ ಮಾಡಬೇಕಂದ್ರೆ ಎರಡರಿಂದ ಮೂರು ದಿವಸ ಬೇಕಾಗುತ್ತೆ, ತುಂಬಾ ಟೈಮ್ ತೊಗೊಳುತ್ತೆ. ಈ ರೀತಿ ದಿಢೀರ್ ಅಂತಂದೇಳಿ ಮಾಡ್ಕೊಳ್ಳಿ, ತುಂಬಾ ಈಸಿ ಇರುತ್ತೆ, ರುಚಿನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಇವಾಗ ನೋಡಿ, ಈ ರೀತಿ ಹಾಕ್ಕೋಬೇಕು. ಇದು ಕರೆಕ್ಟಾಗಿದೆ, ಈ ರೀತಿ ಡ್ರೈ ಡ್ರೈ ಆಗಿರಬೇಕು. ಇವಾಗ ಇದನ್ನು ಸಾಣಿಸಿ ತಗೋಬೇಕು. ಈ ರೀತಿ ಹಾಕ್ಕೊಳ್ಳಿ. ಮೇಲೆ ಸಣ್ಣ ಸಣ್ಣ ಅಂದರೆ ನಾವು ಇವಾಗ ನೀರು ಹಾಕಿರ್ತೀವಿ, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಗಂಟು ಗಂಟಾಗಿರುತ್ತೆ, ಅದನ್ನು ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಸಾಣಿಸೋದು. ಈ ರೀತಿ ಕೈಯಿಂದ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಕಜ್ಜಾಯ ಮಾತ್ರ ಕಡಿಮೆ ಸಮಯದಲ್ಲಿ. ನೋಡಿ, ಇಷ್ಟು ಉಳಿದಿದೆ ದೊಡ್ಡ ದೊಡ್ಡ ಪೀಸು. ಇಷ್ಟನ್ನು ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಹಿಟ್ಟು ರೆಡಿ ಆಯಿತು ಅಂದರೆ ಸಾಕು, ಕಜ್ಜಾಯ ಮಾಡೋದು ತುಂಬಾ ಸುಲಭ. ಇವಾಗ ನೋಡಿ, ಕಡಾಯಿಗೆ ನಾನು ಎಳ್ಳನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳನ್ನು ಸ್ವಲ್ಪ ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಳ್ಳನ್ನು ಚೆನ್ನಾಗಿ ಹುರಿದು ತಗೊಳ್ಳಿ. ಎಳ್ಳು ಈ ರೀತಿ ಚಟಪಟ ಅಂತ ಸಿಡಿತಾ ಇರಬೇಕು ನೋಡಿ, ಆ ರೀತಿ ಹುರಿದು ತಗೊಳ್ಳಿ. ಇವಾಗ ಗಸಗಸೆನ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು. ಗಸಗಸೆ ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಇದನ್ನು ಈ ರೀತಿ ಹುರಿದು ತೊಗೊಳ್ಳಿ. ಇವಾಗ ಹುರಿದಿದ್ದಾಗಿದೆ ನೋಡಿ, ತೆಗಿತಾ ಇದ್ದೀನಿ. ಇವಾಗ ನೋಡಿ, ನಾನು ಒಂದು ಪಾತ್ರೆಯಲ್ಲಿ ಅಂದರೆ ಕುಕ್ಕರಲ್ಲಿ ನಾನು ಮಾಡ್ತಾ ಇರೋದು. ಇವಾಗ ಒಂದು ಬೌಲಷ್ಟು ಬೆಲ್ಲನ ತೊಗೋತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಈ ರೀತಿ ಬೆಲ್ಲ ಚೆನ್ನಾಗಿ ಕರಗಬೇಕು, ಪಾಕ ಮಾಡ್ಕೋಬೇಕು ನಾವು ಇವಾಗ. ಇವಾಗ ಪಾಕ ಮಾಡೋದು ತುಂಬಾ ತುಂಬ ಡಿಫ್ರೆಂಟ್ ಇದೆ ಈ ಪಾಕ ಮಾಡೋದು. ಅದಕ್ಕೋಸ್ಕರ ಇದು ಪಾಕ ಪರ್ಫೆಕ್ಟಾಗಿತ್ತು ಅಂದರೆ ಕಜ್ಜಾಯ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀರನ್ನು ಜಾಸ್ತಿ ಹಾಕಬಾರ್ದು. ಒಂದು ಕಪ್ ಬೆಲ್ಲಕ್ಕೆ ಅರ್ಧ ಕಪ್ ನೀರನ್ನು ಸೇರಿಸ್ಕೋಬೇಕು. ತುಂಬ ನೀರನ್ನು ಹಾಕಬಾರ್ದು, ಅಂದರೆ ತೆಳ್ಳಗಾಗ್ಬಿಡುತ್ತೆ ಹಿಟ್ಟು, ಅದಕ್ಕೋಸ್ಕರ. ನೋಡಿ, ಈ ರೀತಿ ಕರೆಕ್ಟಾಗಿ ಬೆಲ್ಲ ಕರಗಿಸ್ಕೋಬೇಕು.
ಇವಾಗ ಪಾಕ ಬಂದಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಇರಬೇಕು ಪಾಕ. ನೋಡಿ, ಕೈಯಲ್ಲಿ ಹಿಡಿದ್ರೆ ಬರಬಾರ್ದು, ಕೂಡಿಸಿದ್ರೆ ಈ ರೀತಿ ಆಗಬೇಕು. ಈ ರೀತಿ ಈ ರೀತಿ ಇದ್ದರೆ ಮಾತ್ರ ಪರ್ಫೆಕ್ಟಾಗಿ ಬಂದಿದೆ ಅಂತ ಕಜ್ಜಾಯಕ್ಕೆ ಪಾಕ. ಈ ರೀತಿ ಇದ್ದರೆ ಮಾತ್ರ ಕರೆಕ್ಟಾಗಿದೆ ಅಂತ. ನೋಡಿ, ಇವಾಗ ಕೈಯಲ್ಲಿ ಹಿಡಿದ್ರೆ ಬರೋದಿಲ್ಲ, ಮತ್ತು ಕೂಡಿಸಿದ್ರೆ ಪೂರ್ತಿಯಾಗಿ ಕುಡ್ಕೋಬೇಕು, ಆಗ ಮಾತ್ರ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ಹುರಿದಿರುವಂತಹ ಎಳ್ಳು ಮತ್ತು ಗಸಗಸೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅಂದರೆ ಸಣ್ಣ ಸೈಜಿನ ಏಲಕ್ಕಿ ನಾನು ಸೇರಿಸಿರೋದು. ದೊಡ್ಡ ಸೈಜಿನ ಏಲಕ್ಕಿ ಇದ್ದರೆ ಎರಡು ಹಾಕಿದರೆ ಸಾಕಾಗುತ್ತೆ. ಅದು ಚಿಕ್ಕವಿದ್ದು ಹಾಗಾಗಿ ನಾನು ನಾಲ್ಕು ಹಾಕಿದ್ದೀನಿ. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರೆಡಿ ಮಾಡ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕುವಾಗ ನಿಧಾನವಾಗಿ ಹಾಕ್ಕೊಳ್ಳಿ, ಒಮ್ಮೆ ಹಾಕಬಾರ್ದು. ಈ ರೀತಿ ಒಂದು ಸಣ್ಣ ಬೌಲಿಂದ ಈ ರೀತಿ ನಿಧಾನವಾಗಿ ಹಾಕ್ಕೊಳ್ಳಿ, ಒಮ್ಮೆ ಹಾಕಬಾರ್ದು. ನೋಡಿ, ಈ ರೀತಿ ತಕ್ಕೊಳ್ಳಿ. ಹಾಕಿ ಒಂದು ಕೈಯಿಂದ ಹಾಕ್ತಾ ಇರಬೇಕು, ಒಂದು ಕೈಯಿಂದ ತಿರುಗಿಸ್ತಾ ಇರಬೇಕು. ನಾನು ಇವಾಗ ಸ್ಟೋವ್ನ ಆಫ್ ಮಾಡಿದ್ದೀನಿ. ಸ್ಟೋವ್ ಆಫ್ ಮಾಡಿಕೊಂಡು ಇದನ್ನು ಸೇರಿಸ್ತಾ ಇರೋದು ನೋಡಿ. ಕರೆಕ್ಟಾಗಿ ಇದನ್ನು ಹಾಕ್ಕೊಳ್ಳಿ, ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಇಲ್ಲ ಅಂದರೆ ಇಬ್ಬರು ಇದ್ದರೆ ಒಬ್ಬರು ಹಾಕ್ತಾ ಇರಬೇಕು, ಒಬ್ಬರು ಈ ರೀತಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ರೀತಿ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇನು ಗಂಟು ಗಂಟೆ ಏನು ಆಗಲ್ಲ. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಈಸಿ ಕಜ್ಜಾಯ ಮಾಡೋದು. ಕಜ್ಜಾಯ ಮಾಡಬೇಕಂದ್ರೆ ಎರಡರಿಂದ ಮೂರು ದಿವಸ ಬೇಕು ಅಂತೇನಿಲ್ಲ, ದಿಢೀರ್ ಅಂತಂದೇಳಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಬೇಕ್ರಿಗಿಂತನೂ ಅದ್ಭುತವಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಜ್ಜಾಯ ಮಾತ್ರ. ನೋಡಿ, ಈ ರೀತಿ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಾಸು ಇಡಬೇಕು. ಇದನ್ನು ಹಾಗೆ ಮಾಡಬಾರ್ದು, ಬಿಸಿ ಇರುತ್ತೆ ತುಂಬ. ಹಾಗಾಗಿ ಇದನ್ನು ಹಾಗೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ತಾಸು ಹಾಗೆ ಇಡಿ. ಕರೆಕ್ಟಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾ ಮಾಡ್ತಾ ಇರುವುದರಲ್ಲಿ ಒಂದು ಬೌಲ್ ಅಕ್ಕಿ ಹಿಟ್ಟಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕಜ್ಜಾಯ ರೆಡಿಯಾಗುತ್ತೆ. ಇವಾಗ ನೋಡಿ, ಇದಕ್ಕೆ ನಾನು ಲಿಡ್ ಕ್ಲೋಸ್ ಮಾಡಿ ಇವಾಗ ಒಂದು ತಾಸು ರೆಸ್ಟ್ ಮಾಡಲು ಇಡ್ತಾ ಇದ್ದೀನಿ.
ಇವಾಗ ನೋಡಿ ಒಂದು ತಾಸು ಆಗಿದೆ. ಕರೆಕ್ಟಾಗಿ ಅದನ್ನು ಮತ್ತೆ ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಮಾಡೋದು ತುಂಬಾ ಸುಲಭ. ಈ ಸೈಜಲ್ಲಿ ಉಳ್ಳೆಗಳನ್ನು ರೆಡಿ ಮಾಡಿ ತಗೊಳ್ಳಿ. ನೋಡಿ, ಈ ಸೈಜಲ್ಲಿ ತೊಗೊಂಡಿದ್ದೀನಿ. ಕುಕ್ಕರಲ್ಲೇ ಮಾಡಬೇಕು ಅಂತ ಇಲ್ಲ, ನಿಮಗೆ ಯಾವ್ದು ಇಷ್ಟನೋ ಅದರಲ್ಲೇ ಮಾಡ್ಕೋಬೋದು. ಇವಾಗ ನೋಡಿ, ಈ ರೀತಿ ಸೈಜಲ್ಲಿ ನಾನು ಉಳ್ಳೆಗಳನ್ನು ರೆಡಿ ಮಾಡಿ ತೊಗೋತಾ ಇದ್ದೀನಿ. ಈ ಸೈಜಲ್ಲಿ ಒಮ್ಮೆ ನಾನು ಮಾಡಿ ಇಟ್ಕೊಂಡ್ಬಿಟ್ರೆ ಮಾಡೋದು ತುಂಬಾ ಸುಲಭ. ಈ ರೀತಿ ನಾನು ಮಾಡಿ ತೊಗೋತಾ ಇದ್ದೀನಿ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ, ಈ ಸೈಜಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡು ತಗೊಳ್ಳಿ. ನೋಡಿ, ಈ ರೀತಿ ತಗೊಳ್ಳಿ. ಇವಾಗ ನಾನು ಒಂದು ಸ್ವಲ್ಪ ಎಳ್ಳನ್ನು, ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಈ ರೀತಿ ಉಳ್ಳೆಗಳನ್ನು ತಗೊಂಡು ಈ ರೀತಿ ಇದಕ್ಕೆ ಈ ರೀತಿ ಮಾ ಈ ರೀತಿ ಮಾಡ್ಕೊಂಬಿಟ್ರೆ ಸುತ್ತಲಿಗೂ ಎಳ್ಳನ್ನು ಹಚ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಮಾಡುವಾಗ. ಪದೇ ಪದೇ ತಗೊಂಡು ಮಾಡೋದಕ್ಕಿಂತ ಈ ರೀತಿ ಮಾಡಿ ತಗೊಳ್ಳಿ. ನೋಡಿ, ಎಲ್ಲ ಹುಳ್ಳಿಗಳಿಗೂ ನಾನು ಇದೇ ರೀತಿ ಎಳ್ಳನ್ನು ಹಚ್ಚಿ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ತುಂಬಾ ಚೆನ್ನಾಗಿರುತ್ತೆ ಮಾಡುವುದು, ತುಂಬಾ ಈಸಿ. ಇವಾಗ ನೋಡಿ, ನಾನು ಒಂದು ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಉಳ್ಳೆಗಳನ್ನು ತಗೊಳ್ಳಿ. ಈ ರೀತಿ ಫ್ರೆಶ್ ಮಾಡ್ತಾ ಹೋದರೆ ತುಂಬ ರೌಂಡಾಗಿ ಬರುತ್ತೆ. ತುಂಬ ಬೇಗ ಮಾಡ್ಕೋಬೋದು. ದೀಪಾವಳಿ ಹಬ್ಬಕ್ಕಾಗಿ ಸ್ಪೆಷಲ್ಲಾಗಿ ಕಜ್ಜಾಯನ ರೆಡಿ ಮಾಡ್ಕೊಳ್ಳಿ ದಿಢೀರ್ ಅಂತಂದೇಳಿ. ಇವಾಗ ಟೈಮ್ ಇಲ್ಲದೆ ಇರುವಾಗ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಪ್ರತಿಯೊಂದನ್ನು ಮಾಡಿ ತಗೋತಾ ಇದ್ದೀನಿ. ಪೂರ್ತಿಯಾಗಿ ರೆಡಿ ಮಾಡ್ಕೊಂಡಿರುವಂಥ ಹುಳ್ಳೆಗಳನ್ನು ನಾನು ಪೂರ್ತಿಯಾಗಿ ಇದೇ ರೀತಿ ಮಾಡಿ ತಗೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಸೈಜಲ್ಲಿ ಇರಬೇಕು. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನೀರನ್ನು ಜಾಸ್ತಿ ಹಾಕಬಾರ್ದು ಬೆಲ್ಲಕ್ಕೆ. ಒಂದು ಕಪ್ ಬೆಲ್ಲಕ್ಕೆ ಅರ್ಧ ಕಪ್ ನೀರನ್ನು ಮಾತ್ರ ಹಾಕಬೇಕು. ಆಗ ಮಾತ್ರ ಪರ್ಫೆಕ್ಟಾಗಿ ಈ ರೀತಿ ಬರುತ್ತೆ. ನೋಡಿ, ಈ ಸೈಜಲ್ಲಿ ಇರಬೇಕು. ಇವಾಗ ನೋಡಿ, ನಾನು ಪೂರ್ತಿಯಾಗಿ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಒಂದೊಂದನ್ನೇ ಮಾಡಬೇಕು ಅಂತ ಇಲ್ಲ, ನಾವು ಪೂರ್ತಿಯಾಗಿ ಮಾಡಿಟ್ಟುಕೊಂಡು ಆಮೇಲೆ ನಾವು ನಿಧಾನವಾಗಿ ಫ್ರೈ ಮಾಡ್ಕೋಬೋದು. ಇವಾಗ ಎಣ್ಣೆ ಕಾದಿದೆ ನೋಡಿ.
ಇವಾಗ ಹಾಕ್ತಾಯಿದ್ದೀನಿ. ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ ಎರಡು ಸೈಡು. ನೋಡಿ, ಈ ರೀತಿ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಮಾಡಿದಾಗಿದೆ ನೋಡಿ, ತೆಗಿತಾ ಇದ್ದೀನಿ. ಇವಾಗ ನೋಡಿ, ಟೇಸ್ಟಿಯಾಗಿರುವಂಥ ದೀಪಾವಳಿ ಸ್ಪೆಷಲ್ ಕಜ್ಜಾಯ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಟೇಸ್ಟಿಯಾಗಿರುವಂಥ ಕಜ್ಜಾಯ ರೆಡಿಯಾಗಿದೆ. ದಿಢೀರ್ ಅಂತಂದೇಳಿ ಮಾಡ್ಕೋಬೋದು, ಟೈಮು ಸೇವ್ ಆಗುತ್ತೆ ಮತ್ತು ಈಸಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತಂದೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ ಹಾಗೂ ಹೋಮ್ ರೆಮಿಡಿ ಒಂದಿಗೆ. Thank you for watching.